ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘ ತಾಲೂಕು ಘಟಕ ಜಮಖಂಡಿಯಲ್ಲಿ 2024-25ನೇ ಸಾಲಿನಲ್ಲಿ SSLC ಪರೀಕ್ಷೆಯಲ್ಲಿ 80%ರಷ್ಟು ಹಾಗೂ PUC ಪರೀಕ್ಷೆಯಲ್ಲಿ 85%ರಷ್ಟು ಹೆಚ್ಚು ಅಂಕಗಳನ್ನು ಪಡೆದ ಸಮುದಾಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ರೋಟರಿ ಕ್ಲಬ್ ಸಮುದಾಯ ಭವನ ಜಮಖಂಡಿಯಲ್ಲಿ ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ಸಮಾರಂಭದ ಉದ್ಘಾಟನೆಯನ್ನು ಜಮಖಂಡಿ ಮಾಜಿ ಶಾಸಕರಾದ ಶ್ರೀ ಆನಂದ್ ಸಿದ್ದು ನ್ಯಾಮಗೌಡರವರಿಂದ, ಅಧ್ಯಕ್ಷತೆ ಜನಾಬ್ ಚಂದಾ ಸಾಬ್ ನದಾಫ್, ಮುಖ್ಯ ಅತಿಥಿಗಳಾಗಿ ಜನಾಬ್ LN Nadaf, Kushtagi ವಿಧಾನಸಭಾ ಮತಕ್ಷೇತ್ರದ ಯುವ ನಾಯಕರು, ಗ್ರಾನೈಟ್ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿದಾರರು, ರಾಜ್ಯ ಸಂಘದ ಸಹಕಾರ್ಯದರ್ಶಿ, ಅಹಿಂದ ರಾಜ್ಯ ಸಂಚಾಲಕರು, ಜನಾಬ್ SA Usmani, ಜಿಲ್ಲಾಧ್ಯಕ್ಷರು, ಬಾಗಲಕೋಟೆ ಜಿಲ್ಲೆ, ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ ಮಹಿಳಾ ಘಟಕದ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಹಾಗೂ ಕಾಂಗ್ರೆಸ್ ನ್ಯಾಯ ವಿಭಾಗದ ಜಿಲ್ಲಾಧ್ಯಕ್ಷರು, ಹುಬ್ಳಿ ಧಾರವಾಡ ಮಹಾನಗರ, ಶ್ರೀ S Roshan Zameer, KSPS DYSP Jamkhandi, Shrimati Sairabanu Ra Nadaf, Assistant Director, Social Welfare Grade 1, Janab Zakir Hussain Nadaf, Anjuman Islamia Committee Jamkhandi ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಸಮಾರಂಭವನ್ನು ಉದ್ದೇಶಿಸಿ ಮಾಜಿ ಶಾಸಕರಾದ ಶ್ರೀ ಆನಂದ್ ಸಿದ್ದು ನ್ಯಾಮಗೌಡರವರು ಮಾತನಾಡಿ, ಸಮುದಾಯದ ಏಳಿಗೆಗೆ ಪೂರಕವಾಗುವಂತಹ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರಲ್ಲದೆ ಮುಂದಿನ ದಿನಗಳಲ್ಲಿ ಸಮುದಾಯ ಭವನ ಜಾಗಕ್ಕೂ ಆಸಕ್ತಿ ವಹಿಸುವುದಾಗಿ ತಿಳಿಸಿದರು. ಶ್ರೀ ರೋಷನ್ ಜಮೀರ್ ಅವರು ಶೈಕ್ಷಣಿಕ ಮಹತ್ವ ಕುರಿತು ಮಾತನಾಡಿದರು. ಶ್ರೀಮತಿ ಸೈರಾಬಾನು ರಾ ನದಾಫ್ರವರು ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಕುರಿತು ಮಾತನಾಡಿದರು. ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ರವರು ಮಾತನಾಡಿ, ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣ ಜೊತೆಗೆ ಜೀವನದಲ್ಲಿ ಉತ್ತಮ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು ಎಂದರಲ್ಲದೆ ವಿನಯತೆ, ವಿಧೇಯತೆ, ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿಕೊಳ್ಳಬೇಕೆಂದು ತಿಳಿಸಿದರು. ತಾಲೂಕು ಅಧ್ಯಕ್ಷರಾದ ಚಂದಾ ಸಾಬ್ ನದಾಫ್ರವರು ಮಾತನಾಡಿ, ಕಾರ್ಯಕ್ರಮ ಯಶಸ್ವಿಗೊಳಿಸಲು ತಾಲೂಕಿನ ಪದಾಧಿಕಾರಿಗಳ, ಸದಸ್ಯರ ಸಹಕಾರ ಮತ್ತು ಮುಖಂಡರ ಪ್ರೋತ್ಸಾಹದಿಂದ ಬಹಳ ಅಚ್ಚುಕಟ್ಟಾಗಿ ಮೂಡಿಬಂತು ಎಂದು ತಿಳಿಸಿದರು. ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಬಂದಿರುವ ಎಲ್ಲ ಅತಿಥಿಗಳಿಗೂ ಜಮಖಂಡಿ ತಾಲೂಕು ನದಾಫ್ ಪಿಂಜಾರ ಸಂಘದ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮೌಲಾ ಸಾಬ್ ನದಾಫ್ ರಾಜ್ಯ ಪ್ರತಿನಿಧಿ, ಸಾಹೇಬ್ ಲಾಲ್ ನದಾಫ್ ರಾಜ್ಯ ಪ್ರತಿನಿಧಿ, ಯಾಕೂಬ್ ನದಾಫ್ ಮಾಜಿ ತಾಲೂಕು ಅಧ್ಯಕ್ಷರು, ಮಸ್ತಾನ್ ಸಾಬ್ ನದಾಫ್ ಜಿಲ್ಲಾ ಉಪಾಧ್ಯಕ್ಷರು, ಮಲಿಕಾ ಸಾಬ್ ವಾಲಿಕಾರ ತಾಲೂಕು ಕಾರ್ಯದರ್ಶಿ, ಬಾಷಾ ಸಾಬ್ ಗೈ ನದಾಫ್ ಶಿಕ್ಷಣ ಇಲಾಖೆ, ಅಮೀನ್ ಸಾಬ್ ನದಾಫ್ ಮಾಜಿ ಸೈನಿಕರು, ಅಪ್ಪಾ ಸಾಬ್ ನದಾಫ್ ಸಮಾಜ ಸೇವಕರು, ರಾಜು ನದಾಫ್ ರೈತ ಬಾಂಧವರು, ಚಂದಾ ನದಾಫ್ ಬೀಳಗಿ ಪತ್ರಿಕಾ ಮಿತ್ರರು, ಸೈದು ಸಾಬ್ ನದಾಫ್ ಸೇರಿದಂತೆ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು, ಸರ್ವ ಸದಸ್ಯರು, ಹಿರಿಯರು, ಮಹಿಳಾ ಸದಸ್ಯರು ಭಾಗವಹಿಸುವ ಮೂಲಕ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಇವತ್ತು ಬಹಳ ಒಳ್ಳೆಯ ಕಾರ್ಯಕ್ರಮವನ್ನ ನಮ್ಮ ನದಾಫ್ ಅವರು ಏರ್ಪಡಿಸಿದ್ದಾರೆ. ವಿಶೇಷವಾಗಿ ರಾಜ್ಯಕ್ಕೆ 625 ಅಂಕಗಳಿಗೆ 625 ಅಂಕಗಳನ್ನು ಪಡ್ಕೊಂಡು ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದಿರತಕ್ಕಂಥ ಅಖಿಲ್ ನಾಸಿರ್ ನದಾಫ್ ಅವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂತಂದ್ರೆ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದು ಅಷ್ಟು ಸುಲಭದ ಕೆಲಸ ಅಲ್ಲ. ಮತ್ತು ಅದ್ರಾಗ ವಿಶೇಷವಾಗಿ ಲ್ಯಾಂಗ್ವೇಜಸ್ಗಳಲ್ಲಿ ಔಟ್ ಆಫ್ ಔಟ್ ಸಿಗೋದು ಬಹಳ ಕಡಿಮೆ. ಈ ಇತರೆ ವಿಷಯಗಳಲ್ಲಿ ನಾವು ಔಟ್ ಆಫ್ ಔಟ್ ತಗೋಬಹುದು, ಆದ್ರೆ ಲ್ಯಾಂಗ್ವೇಜ್ ಅಲ್ಲಿ ಔಟ್ ಆಫ್ ಔಟ್ ತಗೋದು ಬಹಳ ಕಡಿಮೆ. ಅಂತಂದ್ರೂ ಕೂಡ ಔಟ್ ಆಫ್ ಔಟ್ ತಗೊಂಡು ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡ್ಕೊಂಡಪ್ಪ ಅಂತಂದ್ರೆ ಇಡೀ ಬರೀ ನಮ್ಮ ನದಾಫ್ ಬಂಧುಗಳಿಗೆ ಅಷ್ಟೇ ಅಲ್ಲ, ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಪಡುವಂತ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಶಿಕ್ಷಣಕ್ಕೆ ಸಾಕಷ್ಟು ಒತ್ತನ್ನು ನಾವು ಕೊಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಒಂದ್ ಕಾಲ ಇತ್ತು, ಯಾರ ರಾಜ್ಯಗಳಿರ್ತಿದ್ರು, ಯಾರ ಕಡೆ ಹೆಚ್ಚು ಸೈನಿಕರ ಸಂಖ್ಯೆ ಇರ್ತಿತ್ತು, ಯಾರ ಕಡೆ ಹೆಚ್ಚು ಆಯುಧಗಳು ಹೆಚ್ಚಿರ್ತಿದ್ವು, ಅವರೇ ಶಕ್ತಿಶಾಲಿಗಳು ಅಂತ ಹೇಳಿ ನಾವೆಲ್ಲ ಭಾವಿಸ್ಕೊಳ್ತಿದ್ವಿ. ಕ್ರಮೇಣ ಅದೇ ಕಡಿಮೆ ಆಗ್ಕೊತ ಬಂತು. ಮುಂದೆ ಯಾರು ಶ್ರೀಮಂತರು ಅದಾರ, ಶ್ರೀಮಂತಿಕೆ ಯಾರ ಕಡೆ ಹೆಚ್ಚದ, ಯಾರ ಕಡೆ ದುಡ್ಡು ಹೆಚ್ಚೈತಿ. ಈಗ ಉದಾಹರಣೆಗೆ ಟಾಟಾ, ಬಿರ್ಲಾ, ಅದಾನಿ, ಅಂಬಾನಿ ಇವರೆಲ್ಲ ಬಹಳ ಶ್ರೀಮಂತರು. ಅಂದ್ರೆ ಯಾರು ಶ್ರೀಮಂತರು ಹೆಚ್ಚಂದ್ರೆ ಅವರೇ ಶಕ್ತಿಶಾಲಿಗಳು ಅನ್ನುವಂಥ ಭಾವನೆಗಳು.
ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಮುದ್ದಿನ ಮಕ್ಕಳಿಗೂ ಮತ್ತು ಮಹಿಳಾ ಸದಸ್ಯರಿಗೂ ನನ್ನ ಅಸ್ಸಲಾಂ ಅಲೈಕುಂ. ಈ ಒಂದು ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇನ್ನು ಜಮಖಂಡಿಯಲ್ಲಿ ಸತತವಾಗಿ ಕಳೆದ ವರ್ಷನೂ ಇಷ್ಟೇ ಅದ್ದೂರಿಯಾಗಿ ನೆರವೇರಿತು. ಈ ವರ್ಷನೂ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಸದುದ್ದೇಶ ಏನಂದ್ರೆ ಮಕ್ಕಳಿಗೆ ಪ್ರೇರಣೆ ಕೊಡೋದು, ಪ್ರೋತ್ಸಾಹ ನೀಡುವುದು. ಮಕ್ಕಳು SSLC ಮತ್ತು PUCಯಲ್ಲಿ ಉತ್ತಮ ಅಂಕಗಳನ್ನು ತೆಗೆದುಕೊಂಡ್ರೆ ನಾವು ನಮ್ಮ ಸಮಾಜ ಎಷ್ಟು ಹೆಮ್ಮೆ ಪಡುತ್ತೆ, ಎಷ್ಟು ಖುಷಿ ಪಡುತ್ತೆ ಅಂತ ಹೇಳಿ, ನಮ್ಮ ಸಮುದಾಯ ಸದಾ ನಿಮ್ಮೊಡನೆ ಇದೆ ಅಂತ ಹೇಳಿ ಅವ್ರಿಗೆ ಹೇಳೋದಕ್ಕಾಗಿ, ಅವ್ರಿಗೆ ತೋರಿಸೋದಕ್ಕಾಗಿ, ಮುಂದೆ ಹೋಗಿ ನಿಮ್ಮ ಹಿಂದೆ ನಮ್ಮ ಸಮುದಾಯ ನಮ್ಮ ಜೊತೆ ಸದಾ ಇದೆ ಅಂತ ಹೇಳೋದಕ್ಕಾಗಿನೇ ಈ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳುವ ಕಾರಣ ಇದಾಗಿದೆ. ಅದೇ ರೀತಿ ಮುದ್ದು ಮಕ್ಕಳೇ, ನಿಮ್ಮ ಬಾಳಲ್ಲಿ ಶಿಕ್ಷಣ ಈಗಾಗಲೇ ಎಲ್ಲರೂ ಅತ್ಯುನ್ನತವಾಗಿ ಮಾತನಾಡಿದ್ದಾರೆ. ಮಾತನಾಡ್ಲಿಕ್ಕೆ ಏನು ಉಳಿಸಲೇ ಶಾಸ್ತ್ರ, ಶಿಕ್ಷಣ, ಅದನ್ನು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಹಿಂದೆ ನಾವು ಅಲ್ಪಸಂಖ್ಯಾತರು, ಮುಸಲ್ಮಾನರು ಶಿಕ್ಷಣದಿಂದ ವಂಚಿತರಾಗಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ನಮ್ಗೆ ಗೊತ್ತಿಲ್ಲ, ನಾವು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅಲ್ಲಾಹ್ ತಾಲಾ ಅಕ್ಷರ ಜ್ಞಾನವನ್ನು ನೀಡಿ ಅಷ್ಟು ವರ್ಷಗಳ ಹಿಂದೆನೆ ನಮಗೆ ಅಕ್ಷರ ಜ್ಞಾನವನ್ನು ಕೊಟ್ಟಿದ್ದಾರೆ. ಅಲ್ಲಾಹ್ ತಾಲಾ ಸ್ವತಃ ಅಕ್ಷರ ಜ್ಞಾನವನ್ನು ನಮ್ಮ ಪೈಗಂಬರ್ಗೆ ನೀಡಿದ್ರಿಂದ ನಾವು ಕುರಾನ್ ಶರೀಫ್ ಅನ್ನು ಅವಾಗಿಂದ ಓದ್ತಾ ಬಂದಿದ್ದೀವಿ. ಆದ್ರೆ ನಾವು ಈಗ ಈ ಜನಮಾನದಲ್ಲಿ ಈ ಒಂದು ನಮ್ಮ ಸಂಕಷ್ಟದ ಬದುಕಿನಲ್ಲೋ ಏನು ಕಳೆದು ಹೋಗಿ ಎಲ್ಲ ಮರ್ತು ಬಿಟ್ಟಿದ್ದೀವಿ. ಆದ್ರೆ ಅಲ್ಪಸಂಖ್ಯಾತರು ಏನು ನಾವು ಮುಸಲ್ಮಾನರು ಅಂತ ಹೇಳ್ತೀವಲ್ಲ, ಮೊದಲಿಂದಲೂ ನಾವು ಶಿಕ್ಷಣ ನಮಗೆ ಅಲ್ಲಾಹನ ಕೊಡುಗೆ ಆಗಿದೆ. ಅದು ನಾವು ಇಲ್ಲಿ ಬಂದು ಕಲ್ತಿದ್ದಲ್ಲ, ಅಲ್ಲಿಂದಲೇ ನಮ್ಗೆ ಸಿಕ್ಕಿದ್ದದು. ಅದರಿಂದ ಈಗಿನ ಮಕ್ಕಳು, ನಮ್ಮ ಮಕ್ಕಳೆಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲಕ್ಕಿಂತಲೂ ಮುಂದೆ ಹೋಗಿ ಒಳ್ಳೆ ಉತ್ತಮ ಅಂಕಗಳನ್ನು ಪಡೆದು ಒಂದು ಏನು ಧ್ಯೇಯ ಇಟ್ಕೊಂಡು ನಿಷ್ಠೆಯಿಂದ ಓದಿ ಒಳ್ಳೆ ಒಳ್ಳೆ ಮಾರ್ಕ್ಸ್ ತೆಗೆದು ಮುಂದೆ ಹೋಗ್ಬೇಕಂತ ಹಂಬಲ ಅವರು ತೊಟ್ಟಿದ್ದಾರೆ. ಅದು ಬಹಳ ಸಂತಸದ ವಿಷಯ. ಯಾಕಂದ್ರೆ ಎಚ್ ಇಬ್ರಾಹಿಂ ಸಾಹೇಬ್ ಕಂಡಂತ ಕನಸು ಕೂಡ ಅದು. ನಮ್ಮ ಮಕ್ಕಳು, ನದಾಫ್ ಪಿಂಜಾರ್ ಮಕ್ಕಳು ಬರೀ ಗ್ಯಾರೇಜ್ಗಳಲ್ಲಿ ಕೆಲಸ ಮಾಡೋರಾಗೋದು ಬೇಡ, ಬರೀ ಗಾದಿ ತಯಾರಿಕೆ ಅದ್ ಮಾಡ್ಕೊಂಡು ಇರೋದು ಬೇಡ, ಉನ್ನತ ಹುದ್ದೆಗಳಿಗೆ ಹೋಗ್ಲಿ, ಒಳ್ಳೆ ವಿದ್ಯಾಭ್ಯಾಸ ಪಡೀಲಿ ಅಂತ ಹೇಳಿ ಆಗ 32 ವರ್ಷದ ಹಿಂದೆನೆ ಅವರು ಈ ಸಂಘವನ್ನು ಹುಟ್ಟು ಹಾಕಿ ಕೆಟಗರಿ 1 ಎಂಬ ನಮಗೆ ಮೀಸಲಾತಿಯನ್ನು ಹೋರಾಡಿ ತನ್ನ ಧನದಿಂದ ಹೋರಾಡಿ ನಮಗೆ ಕಲ್ಪಿಸಿಕೊಟ್ರು. ಇಷ್ಟೆಲ್ಲ ನಮಗೆ ಅನುಕೂಲತೆಗಳಿದ್ದಾವೆ ಸಾಕಷ್ಟು. ಮೊದಲಿನಂಗಿಲ್ಲ ಯಾವುದೂ, ಎಲ್ಲ ರೀತಿಯ ಅನುಕೂಲ. ಆದ್ರೆ ಮೊದಲು ಕಲಿಯೋದಕ್ಕೆ ಅನಾನುಕೂಲತೆ ಇತ್ತು. ಆದ್ರೆ ಈಗ ಕಲಿಯೋದಕ್ಕೆ ಯಾವ ರೀತಿ ಅನಾನುಕೂಲತೆ ಇದೆ ಅಂದ್ರೆ ಡಿಸ್ಟ್ರಾಕ್ಟ್ ಆಗ್ಲಿಕ್ಕೆ ಗ್ಯಾಜೆಟ್ಸ್ ಮೊದಲೇ ಅನಾನುಕೂಲತೆ. ನಮ್ಮ ಒಂದು ಜ್ಞಾನವನ್ನು ಯಾವ ರೀತಿ ನಾವು ಸಂಪಾದಿಸ್ಕೋಬೇಕಾಗಿತ್ತು ಆ ಒಂದು ನಿಟ್ಟಿನಲ್ಲಿ ಅದೇ ಹಾಳು ಮಾಡ್ತಾ ಇದೆ. ಆ ರೀತಿ ನಾವು ಈ ಫೋನ್ಗಳು ಅದರ ಮೇಲೆ ನಾವು ಅವಲಂಬಿತರಾಗಿ ನಮ್ಮ ಬದುಕನ್ನು ನಾವು ಹಾಳು ಮಾಡ್ಕೊಳ್ಳೋದು ಆಗ್ಬಾರ್ದು. ಅದನ್ನ ಒಳ್ಳೆ ರೀತಿಯಲ್ಲಿ ಒಳ್ಳೆ ನಿಟ್ಟಿನಲ್ಲಿ ನಾವು ಸದುಪಯೋಗ ಪಡಿಸ್ಕೊಂಡ್ರೆ ನಾವೇನಾಗುತ್ತೆ, ನಮ್ಮ ಬದುಕು ಚೆನ್ನಾಗಿರುತ್ತೆ. ನೋಡ್ರಿ, ತಂದೆ ತಾಯಿಗಳು ನೀವು ಎಷ್ಟು ಒಳ್ಳೆ ಉತ್ತಮ ಅಂಕಗಳನ್ನು ಪಡೆದ್ರು ನಿಮ್ ಜೀವನದಲ್ಲಿ ನೀವು ಮುಂದುವರೆದ್ರೆ ಅತ್ಯಂತ ಸಂತಸ, ಅತ್ಯಂತ ಖುಷಿ ಪಡೋರು ತಂದೆ ತಾಯಿಗಳೇ. ನಿಮ್ಗೇನಾದ್ರೂ ಕೆಟ್ಟ ಆದ್ರೂ ಅತ್ಯಂತ ದುಃಖ ಪಡೋರು ಅವರೇ. ಅವರಿಗೆ ಒಳ್ಳೆಯ ಮಕ್ಕಳಾಗ್ರಿ, ಅವರಿಗೆ ಗೌರವ ಕೊಡ್ರಿ, ಅವ್ರು ಹೇಳಿದ ಮಾತನ್ನು ಕೇಳ್ರಿ. ಜೀವನದಲ್ಲಿ ಬರೀ ವಿದ್ಯಾಭ್ಯಾಸ ಇರ್ಬೇಕು, ಜೊತೆಗೆ ನಾವು ನಮ್ಮ ಮೌಲ್ಯಗಳನ್ನು, ನಮ್ಮ ಎಥಿಕ್ಸ್ ಅನ್ನು ಮರೆಯಲಾರದೆ ನಮ್ಮ ಜೀವನವನ್ನು ನಡೆಸಬೇಕಾಗುತ್ತೆ. ನಮ್ಮದೇ ಆದ ನಾವು ಯಾವ ಒಂದು ಸಮುದಾಯದಲ್ಲಿ ಇದ್ದೀವಿ, ಆ ಸಮುದಾಯಕ್ಕೂ ನಮ್ಮ ತಂದೆ ತಾಯಿಗಳಿಗೂ ಮತ್ತು ನಮ್ಮ ಊರಿಗೂ ಹೆಮ್ಮೆ ಪಡುವಂತ ಇದು ಮಕ್ಕಳೇ, ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಉನ್ನತಿಯಾಗ್ಲಿ. ಅಲ್ಲಾಹನು ನಿಮಗೆ ಸಾಕಷ್ಟು ಒಂದು ಸಂಪತ್ತು, ವಿದ್ಯೆ ಎಲ್ಲದನ್ನೂ ಸಹಕರಿಸಿ. ನೋಡ್ರಿ, ಕನಸುಗಳನ್ನು ಕಾಣ್ರಿ. ಯಾವ ರೀತಿ ಕಾಣ್ರಿ ಅಂದ್ರೆ, ನಾವು ಒಳ್ಳೆ ಒಂದು ಆಫೀಸರ್ ಆದ್ರೆ ಒಂದು 4 ಜನ ಮನೆ ಇದ್ದವ್ರಿಗೆ ಮನೆ ಕಟ್ಕೊಡ್ತೀನಿ ಅಂತ ಹೇಳಿ ಕನಸು ಕಾಣ್ರಿ. ಯಾರ್ದೋ ಒಂದು 10 ಜನಕ್ಕೆ ನಾವು ಉಮ್ರಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕನಸು ಕಾಣ್ರಿ. ಹಾ, ಬೇವಾ ಮಂದಿ ವಿಧವೆಯರಿರ್ತಾರೆ, ಅವ್ರಿಗೊಂದು ತಿಂಗಳ ಇಂತಿಷ್ಟು ದುಡ್ಡು ಕೊಡ್ತೀನಿ ಅಂತ ಕನಸು ಕಾಣ್ರಿ. ಎಲ್ಲ ಕೇಳ್ಕೊಡ್ರಿ, ಎಲ್ಲ ನಿಮ್ಗೆ ಇಷ್ಟೊಂದು ಕೊಡ್ತಾರಲ್ಲ, ಅದನ್ನು ಮರೀಲಿಕ್ಕೆ ಆಗಲ್ಲ, ಅದನ್ನು ಗೆಲ್ಲಿಸ್ಲಿಕ್ಕೂ ಆಗಲ್ಲ. ಯಾಕಂದ್ರೆ ಅಲ್ಲಾನಿಗೆ ಗೊತ್ತು, ನೀವು ಮಾಡ್ತಾ ಇರೋದು ಸನ್ಮಾರ್ಗದ ದಾರಿ, ನೀವು ಹೋಗೋದು ಸನ್ಮಾರ್ಗದ ದಾರಿ, ನಿಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತಂದ್ರೆ ಅಲ್ಲಾಹನು ಹೆಚ್ಚು ಹೆಚ್ಚು ಬರ್ಕತ್ ಅಂತಾರಲ್ಲ, ಆ ರೀತಿ ಹೆಚ್ಚು ಹೆಚ್ಚು ನಿಮ್ಗೆ ಸಮೃದ್ಧಿಯನ್ನು ಕೊಡ್ತಾನೆ. ದಯವಿಟ್ಟು ನಾವು ದುನಿಯಾದಲ್ಲಿ ಇದೀವಿ ಅಂದ್ರೆ ದೀನು ಮನೆಗೆ ಬರೆಯಲಾರದೆ ಅಲ್ಲಾ ತಾಲ ನಮ್ಗೆ ಕಳ್ಸಿದ್ದೆ ದುನಿಯಾಗ, ಅದಕ್ಕೋಸ್ಕರ ನೀವು ಬರೀ ದೀನು ಮಾಡೋಂಗಿಲ್ಲ, ದುನಿಯಾನು ಮಾಡೋಂಗಿಲ್ಲ, ಎರಡು ಜೊತೆಗೆ ಮಾಡಿ ನಿಮ್ಮ ಜೀವನ ನಡೆಸ್ಕೊಂಡು ವಾಪಸ್ ಬರ್ರಿ ನನ್ನ ಹತ್ರ ಅಂತ ಹೇಳಿ ಪರೀಕ್ಷೆಗಾಗಿ ನಮ್ಮನ್ನ ಈ ಒಂದು ಭೂಮಿ ಮೇಲೆ ಕಳಿಸಿದಾನೆ. ಎರಡು ಒಂದು ಸಮತೋಲನವಾಗಿ ನಾವು ನಡೆಸ್ಕೊಂಡು ವಾಪಸ್ ಹೋಗ್ಬೇಕಾಗಿದೆ. ಆದ್ರಿಂದ ಮಕ್ಕಳೇ, ಎಲ್ಲ ರೀತಿಯಲ್ಲಿ ನಿಮ್ಮ ಮುಂದಿನ ಜೀವನ ಚೆನ್ನಾಗಿರ್ಲಿ ಅಂತ ಹೇಳಿ ನಾನು ಕೇಳ್ಕೊಂಡು ನಾವು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನ, ಅಭಿನಂದನೆಗಳನ್ನು ತಿಳಿಸಿ ನನ್ನ ಮಾತುಗಳು ಮುಗಿಸ್ತೇನೆ.